ಇದು ನಮ್ಮ ಮಲೆನಾಡಲ್ಲಿ ಮಾಡುವಂತಹ ಫೇಮಸ್ ತೆಂಗಿನಕಾಯಿ ಚಟ್ನಿ, ತುಂಬಾನೇ ಚೆನ್ನಾಗಿರತ್ತೆ. ನಮ್ಮ ಮಲೆನಾಡಲ್ಲಿ ಇದನ್ನ ಅಕ್ಕಿ ರೊಟ್ಟಿ ಜೊತೆಗೆ ನಾವು ತಿಂತೀವಿ. ಇದನ್ನ ಮಾಡೋದು ಕೂಡ ತುಂಬಾನೇ ಸಿಂಪಲ್. ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದ್ಲಿಗೆ ಒಂದು ಮಿಕ್ಸಿ ಜಾರಲ್ಲಿ ನಿಮ್ಗೆ ಎಷ್ಟು ಬೇಕು ಅಷ್ಟು ತೆಂಗಿನಕಾಯಿನ ತಗೊಳ್ಳಿ. ನಾನಿಲ್ಲಿ ಒಂದು ಕಾಲ್ ಹೋಳಾಗೋಷ್ಟು ತೆಂಗಿನಕಾಯಿನ ತಗೊಂಡಿದ್ದೀನಿ. ಹಾಗೇನೆ ಇದಕ್ಕೆ ನಾನು ಒಂದು ಬಟ್ಲಾಗುವಷ್ಟು ಹುರ್ಗಡ್ಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವೊಬ್ರು ಬೆಂಗಳೂರಲ್ಲಿ ಇರುವಂತಹರು ಬರೀ ಹುರ್ಗಡ್ಲೆನಲ್ಲೇನೆ ತೆಂಗಿನ ಚಟ್ನಿನ ಮಾಡ್ತಾರೆ. ಬಟ್ ಪಕ್ಕಾ ನಿಮ್ಗೆ ಮಲ್ನಾಡ್ ಸ್ಟೈಲ್ ಅಲ್ಲೇ ಬೇಕು ಅಂತ ಅಂದ್ರೆ ನಮ್ಮ ಮಲ್ನಾಡಲ್ಲಿ ನಾವು ಹೀಗೇನೆ ಮಾಡೋದು. ಒಂದು ಬಟ್ಲಾಗುವಷ್ಟು ನಾನಿಲ್ಲಿ ಹುರ್ಗಡ್ಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೇನ್ ಆಗಿ ತೆಂಗಿನಕಾಯಿ ಹುರ್ಗಡ್ಲೆ ಎರಡು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಇರ್ಬೇಕು. ಅವಾಗ ಮಾತ್ರನೇ ನಮ್ಗೆ ತೆಂಗಿನಕಾಯಿ ಚಟ್ನಿ ಅನ್ನೋದು ಪರ್ಫೆಕ್ಟ್ ಆಗಿ ಆಗತ್ತೆ. ಇವಾಗ ನಾನು ಹುರ್ಗಡ್ಲೆನ ಹಾಕೊಂಡಿದ್ ನಂತರ ಇದಕ್ಕೆ ಸ್ವಲ್ಪ ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲ್ ಚಮಚ ಆಗೋಷ್ಟು ನೀವು ಜೀರಿಗೆನ ಹಾಕೊಳ್ಬೇಕಾಗತ್ತೆ. ಇದನ್ನ ನೀವು ದೋಸೆಗಾದ್ರೂನು ಮಾಡ್ಕೋಬಹುದು, ಇಲ್ಲ ಅಕ್ಕಿ ರೊಟ್ಟಿ ಜೊತೆಗಾದ್ರೂ ಮಾಡ್ಕೊಳ್ಬೋದು. ಇಲ್ಲ ಅಂತಂದ್ರೆ ನಾವು ದೋಸೆ ಇಡ್ಲಿ ಜೊತೆಗೆ ವಡೆ ಮಾಡ್ತೀವಲ್ವಾ, ಆ ವಡೆ ಜೊತೆಗೂನು ಕೂಡ ಇದೇ ಚಟ್ನಿನ ನೀವು ತಿನ್ಬೋದು, ತುಂಬಾನೇ ಚೆನ್ನಾಗಿರತ್ತೆ. ಹಾಗೇನೆ ಯಾರು ಇನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ಇದಕ್ಕೆ ಒಂದು ಕಾಲ್ ಚಮಚ ಆಗುವಷ್ಟು ಉಪ್ಪು ಕೂಡ ಸೇರಿಸ್ಕೊಂಡಿದೀನಿ. ಉಪ್ಪನ್ನ ಹಾಕಿದ ನಂತರ ನಾವ್ ಇದಕ್ಕೆ ನಮ್ಗೆ ಬೆಳ್ಳುಳ್ಳಿ ಅನ್ನೋದು ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಇದಕ್ಕೆ ಒಂದು ನಾಲ್ಕು ಎಸ್ಲು ಆಗುವಷ್ಟು ನಾನಿಲ್ಲಿ ಬೆಳ್ಳುಳ್ಳಿನ ಸೇರಿಸ್ಕೊಂಡಿದೀನಿ. ಮಿಸ್ ಮಾಡ್ದಿರಾ ನೀವು ಇದಕ್ಕೆ ಜೀರಿಗೆ ಮತ್ತೆ ಬೆಳ್ಳುಳ್ಳಿನ ಹಾಕ್ಲೇಬೇಕಾಗತ್ತೆ ಕಂಪಲ್ಸರಿ. ಹಾಗೇನೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಕೂಡ ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಹಸಿಮೆಣಸಿನ್ಕಾಯಿ ಇಷ್ಟ ಇಲ್ಲ ಅನ್ನೋರಿದ್ರೆ ನೀವು ಖಾರದ ಪುಡಿ ಕೂಡ ಸೇರಿಸ್ಕೊಳ್ಬೋದು. ಇಲ್ಲ ಅಂತಂದ್ರೆ ಒಣಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಇರತ್ತಲ್ವಾ, ಅದನ್ನ ಕೂಡ ಸೇರಿಸ್ಕೊಳ್ಬೋದು. ಬಟ್ ನಾವು ರೆಗ್ಯುಲರ್ ಆಗಿ ಮಾಡ್ಬೇಕಾದ್ರೆ ಇದೇ ರೀತಿನೇ ಮೆಣಸಿನ್ಕಾಯಿನೇ ಸೇರಿಸ್ಕೊಳ್ತೀವಿ. ಬಟ್ ಈ ರೀತಿ ಗ್ರೀನ್ ಮೆಣಸಿನ್ಕಾಯಿ ಅಲ್ಲ, ಚಿಕ್ಕ ಚಿಕ್ಕದು ಬರತ್ತೆ ಗ್ರೀನ್ ಮೆಣಸಿನ್ಕಾಯಿ, ಅದನ್ನ ಸೇರಿಸ್ಕೊಳ್ತೀವಿ. ಹಾಗೇನೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಇದನ್ನ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇದನ್ನ ನಾನು ರುಬ್ಕೊಂಡ್ ಬಂದಿದ್ದಾಗಿದೆ, ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ರುಬ್ಬೇಕು ಅಂತ. ಇಷ್ಟು ನೀಟಾಗಿ ನೀವು ರುಬ್ಕೊಂಡಿದ್ ನಂತರ ಇದನ್ನ ಒಂದು ಪಾತ್ರೆನಲ್ಲಿ ಶಿಫ್ಟ್ ಮಾಡ್ಕೊಂಡ್ಬಿಡೋಣ. ಇವಾಗ ಒಂದು ಪಾತ್ರೆಗೆ ನಾನು ಇದನ್ನ ಕಂಪ್ಲೀಟ್ ಆಗಿ ಹಾಕೊಳ್ತಾ ಇದ್ದೀನಿ. ಹಾಗೇನೆ ತೆಂಗಿನಕಾಯಿ ಚಟ್ನಿ ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿನಲ್ಲಿ ಬೇಕು ಅದೇ ಕನ್ಸಿಸ್ಟೆನ್ಸಿನಲ್ಲಿ ನೀವು ಮಾಡ್ಕೊಳ್ಬೋದು. ಕೆಲವೊಬ್ರಿಗೆ ನೀರ್ ನೀರಾಗಿ ಅಂದ್ರೆ ತುಂಬಾನೇ ತೆಳ್ಳಗಿದ್ರೆ ತುಂಬಾನೇ ಇಷ್ಟ ಆಗತ್ತೆ, ಕೆಲವೊಬ್ರಿಗೆ ಚಟ್ನಿ ಅನ್ನೋದು ಸ್ವಲ್ಪ ಗಟ್ಟಿಯಾಗಿದ್ರೆ ಇಷ್ಟ ಆಗತ್ತೆ. ಸೊ ನಾನಿವತ್ತು ಒಂದು ಮೀಡಿಯಂ ಹದದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಆ ಇಡ್ಲಿ ಜೊತೆಗಾದ್ರೆ ನೀವು ಒಂದ್ ಸ್ವಲ್ಪ ಮೀಡಿಯಂ ಆಗಿನೇ ಮಾಡ್ಕೊಳ್ಳಿ. ಇವಾಗ ನೋಡಿ ಸ್ವಲ್ಪ ಗಟ್ಟಿನೇ ಇದೆ, ಇನ್ನ ಸ್ವಲ್ಪ ನೀರ್ ಹಾಕೊಳ್ಳೋಣ. ಇವಾಗ ಕರೆಕ್ಟ್ ಆಗತ್ತೆ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಿಮ್ಗೆ ಏನಾದ್ರೂ ಉಪ್ಪು ಏನಾದ್ರೂ ಬೇಕು ಅಂತ ಅಂದ್ರೆ ನೀವು ಮತ್ತೆ ಕೂಡ ಇದಕ್ಕೆ ಉಪ್ಪನ್ನ ಈ ಟೈಮಲ್ಲಿ ಕೂಡ ಉಪ್ಪನ್ನ ಸೇರಿಸ್ಕೊಳ್ಬೋದು. ಒಂದ್ಸಲ ಉಪ್ಪನ್ನ ಸೇ ನೋಡ್ಕೊಂಡು ಸೇರಿಸ್ಕೊಳ್ಳಿ. ಲಾಸ್ಟ್ ಅಲ್ಲಿ ಇದಕ್ಕೆ ಸಾಸಿವೆ, ಎಣ್ಣೆ ಮತ್ತೆ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ನೀವು ಒಗ್ಗರಣೆ ಕೊಟ್ಕೊಂಡ್ರಿ ಅಂತ ಅಂದ್ರೆ ಪಕ್ಕಾ ಮಲ್ನಾಡ್ ಸ್ಟೈಲ್ ಅಲ್ಲಿ ತೆಂಗಿನಕಾಯಿ ಚಟ್ನಿ ಅನ್ನೋದು ರೆಡಿ ಆಗೋಗತ್ತೆ. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಪ್ಪದೆ ನಮ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಚಟ್ನಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮ್ ಚಾನಲ್ನ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ನ ಮಾಡಿ.